ತೊಳೆದು ಬಿಟ್ಲು. ಅಭಿದ್ರುತ ಮಿವಾರಣ್ಯೇ ಸಿಂಹೇನ ಗಜಯೂಥಪಂ ಪ್ರಚ್ಛಾದ್ಯಮಾನಂ ರಾಮೇಣ ಭರತಂ ತ್ರಾತುಮರ್ಹಸಿ. ನೋಡು ಕೈಕೇಯಿ, ಈಗ ಭರತನ ಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಒಂದು ಆನೆ ಹತ್ತಾರು ಸಿಂಹಗಳ ಮಧ್ಯದಲ್ಲಿ ಸಿಕ್ಕಿ ಯಾವ ರೀತಿ ಒದ್ದಾಡ್ತದೆ ಆ ರೀತಿ ಭರತನ ಕಥೆಯಾಗಿದೆ. ಭರತನ ಸುತ್ತ ಮುತ್ತ ಇರುವವರೆಲ್ಲರೂ ಕೂಡ ಇವತ್ತು ರಾಮನಿಗೆ ಬೇಕಾದವರೇ. ಅದರಿಂದಾಗಿ ಭರತ ಯಾವ ರೀತಿ ಉಳಿತಾನೆ ಸಾಧ್ಯ ಇಲ್ಲ. ಅಧಿಕಾರ ಸಿಕ್ಕಿದರೆ ಮಾತ್ರ ಭರತನಿಗೆ ಅವಕಾಶ, ಇಲ್ಲದಿದ್ರೆ ಖಂಡಿತ ಭರತ ಉಳಿಯುವುದಿಲ್ಲ, ಸರ್ವನಾಶ ಆಗಿ ಹೋಗ್ತಾನೆ ಅಂತ ಮಂಥರೆ ಬಹಳ ಮನಸ್ಸಿಗೆ ಪರಿಣಾಮ ಆಗುವಾಗೆ ಹೇಳಿತು. ಏವ ಮುಕ್ತಾತು ಕೈಕೇಯಿ ಕ್ರೋಧೇನ ಜ್ವಲಿತಾನನ ದೀರ್ಘಮುಷ್ಣಂ ವಿನಿಶ್ವಸ್ಯ ಮಂಥರ ಮಿದಮಬ್ರವೀತ್. ಇಷ್ಟು ಕೇಳಿ, ಯಾಕಂದ್ರೆ ಎಷ್ಟಂದ್ರೂ ನೋಡಿ ಒಬ್ಳು ಹೆಣ್ಣು, ಅದು ಒಂದು ಗಂಡು ಮಗುವಿನ ತಾಯಿ, ತನ್ನ ಮಗನಿಗೆ ಇಷ್ಟೆಲ್ಲ ಆಗುತ್ತದೆ ಅಂತ ಕೇಳಿದಾಗ ಸಹಿಸಲಿಕ್ಕೆ ಸಾಧ್ಯವೇ ಆಗಲಿಲ್ಲ ಅವಳಿಗೆ. ಇದರ ಹಿಂದೆ ಇನ್ನೂ ಒಂದಿತ್ತು ಕಾರಣ. ಏನು ಕಾರಣ ಅಂದರೆ ವಾಲ್ಮೀಕಿಗಳು ಭಯ ಬಿಡುವುದಿಲ್ಲ, ಆದರೆ ಪುರಾಣಗಳಿದನ್ನು ಹೇಳ್ತದೆ. ಏನು ಅಂತ ಹೇಳಿದ್ರೆ, ಇದಕ್ಕಾಗಿಯೇ ದಶರಥ ಹೆದರಿದ್ದು. ಭರತ ಎಲ್ಲದೇ ಇದ್ದಾಗ ಪಟ್ಟಾಭಿಷೇಕ ಮಾಡಿದ್ದು. ಅವನು ಕೈಕೇಯಿಯನ್ನ ಮದುವೆ ಆಗಬೇಕಾದ್ರೆ ಕೈಕೇಯ ರಾಜದ ತಂದೆ, ಅಂದರೆ ಕೈಕೇಯಿಯ ತಂದೆ ಒಂದು ಮಾತು ತಗೊಂಡಿದ್ದ ದಶರಥನ ಹತ್ರ. ಏನಂದ್ರೆ, ನನ್ನ ಮಗಳನ್ನು ನಿನಗೆ ಕೊಟ್ಟು ಮದುವೆ ಮಾಡ್ತೇನೆ ಒಂದೇ ಒಂದು ಮಾತಿನೊಂದಿಗೆ ಅಂತ. ಏನು ಮಾತು ಅಂತ ಹೇಳಿದ್ರೆ, ಇವಳ ಹೊಟ್ಟೆಯಲ್ಲಿ ಯಾರು ಹುಟ್ಟಿ ಬರ್ತಾನೋ ಅವನಿಗೇ ನೀನು ಪಟ್ಟಾಭಿಷೇಕ ಮಾಡಬೇಕು ಅಂತ, ಅವನಿಗೆ ನೀನು ಸಿಂಹಾಸನದಲ್ಲಿ ಕೂರಿಸಿ ಪಟ್ಟಾಭಿಷೇಕ ಮುಂದಿನ ಉತ್ತರಾಧಿಕಾರಿಯನ್ನಾಗಿ ಮಾಡಬೇಕು ಅಂತ. ದಶರಥ ಆಯಿತು ಅಂತ ಮಾತು ಕೊಟ್ಟಿದ್ದ. ಆದರೆ ದಶರಥನು ಅದಕ್ಕೆ ಪ್ರತಿಯಾಗಿ ಹೇಳಿದ್ದ, ನಾನು ಯಾವಾಗ ಪಟ್ಟಾಭಿಷೇಕ ಮಾಡಬೇಕು ಅಂತ ನಾನು ಇಚ್ಛಿಸ್ತೇನೆ, ಆಗ ನಿನ್ನ ಕಡೆಯವರು ಯಾರಾದರೂ ಬಂದು ನನಗೆ ನೆನಪು ಮಾಡಬೇಕು ಅಂತ. ನೆನಪು ಮಾಡಿದರೆ ಮಾತ್ರ ನಿನ್ನ ಮಗಳ ಮಗನಿಗೆ ನಾನು ಸಿಂಹಾಸನ ಕೊಡ್ತೇನೆ, ಇಲ್ಲದೇ ಇದ್ರೆ ನಾನು ಹೊಣೆಯಲ್ಲ ಅಂತ. ಈ ಕಾರಣದಿಂದಲೇ ಗುಟ್ಟು ಮಾಡಿದ್ದು. ಯಾಕಂತ ಹೇಳಿದ್ರೆ, ತಿಳಿಸಿಬಿಟ್ರೆ ಕೂಡಲೇ ಬಂದು ಹೇಳಿದ್ರೆ ತಾನು ಸಿಕ್ಕಿ ಬೀಳ್ತೇನೆ. ಅದಕ್ಕೆ ಪಟ್ಟಾಭಿಷೇಕ ಆದ್ಮೇಲೆ ಆದ್ರೆ ತೊಂದರೆ ಇಲ್ಲ. ಮತ್ತೆ ಎಷ್ಟು ಬಂದು ಹೇಳಿದ್ರು ಕೂಡ ನನಗೆ ನೀವು ಹೇಳಿಲ್ಲ, ತಪ್ಪಿಸ್ಕೊಂಡು ಬಿಡೋದಲ್ವ. ಅದಕ್ಕಾಗಿ ರಾಮನಿಗೆ ಹೇಗೆ ಸಿಂಹಾಸನ ಸಿಕ್ಕೀತು ಸಿಕ್ಕೀತು ಇಷ್ಟೂ ಯೋಚನೆ ಮಾಡಿದ ಅದಕ್ಕೋಸ್ಕರ. ಈಗ ಅದಕ್ಕೆ ಸರಿಯಾಗಿ ಮಂಥರೆ ಅಂದ್ರೆ ಆ ದಶರಥ ಏನು ಉಪಾಯ ಮಾಡಿದ ಅದರಿಂದ ಆ ಒಂದು ಕಂಟಕ ಹೋದರೂ ಕೂಡ ಇವಳ ಬಿಳಿದಾಳಲ್ವ ಮಂಥರೆ, ಇವಳು ಮಾತ್ರ ಯಶಸ್ವಿ ಆಗೇ ಬಿಟ್ಲು. ಕೈಕೇಯಿ ಮೊದಲು ಒಪ್ಪದೇ ಇದ್ರು ಕೂಡ ಯಾವಾಗ ತನ್ನ ಮಗನಿಗೆ ಅಪಾಯ ಇದೆ ಅಂತ ಗೊತ್ತಾಯ್ತು ಅವಳಿಗೆ, ಕೂಡಲೇ ತಾನು ಹೇಳ್ತಾಳೆ, ಹೌದು ನೀನು ಹೇಳುವುದೇನೋ ಸರಿಯೇ, ಆದರೆ ಈಗ ಇನ್ನೇನು ಸೂರ್ಯೋದಯ ಆಗ್ಲಿಕ್ಕಾಯ್ತು, ಇನ್ನೊಂದು ಅರ್ಧ ಗಂಟೆ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಯ್ತು ಅಂತ ಹೇಳಿದ್ರೆ ರಾಮನ ಪಟ್ಟಾಭಿಷೇಕದ ಕಾರ್ಯಕ್ರಮ ಶುರುವಾಗಿಬಿಡ್ತದೆ. ಅವಾಗ ಏನ್ ಮಾಡ್ಲಿಕ್ಕಾಗತ್ತೆ ನಮ್ಗೆ? ಏನೂ ಇಲ್ವಲ್ಲ, ಎಲ್ಲ ಕೈ ಮೀರಿದ ಮೇಲೆ ನೀನೆಲ್ಲ ಹೇಳ್ತಾ ಇದ್ಯಲ್ವಾ ಅಂತ. ಮಂಥರೆ ಹೋ ಬಂದ್ಲು ದಾರಿಗೆ ಅಂತ ಹೇಳಿ ಇದೇ ಅವಕಾಶ ಅಂತ ಹೇಳಿ ನೋಡಿ, ಎಂಥ ಯೋಚನೆ ಅವಳದ್ದು. ಮಂಥರೆ ಅಂದ್ರೆ ಇದೇ ಅವಕಾಶ ಇದೆ, ಯಾಕಿಲ್ಲ ಅಂತ ಹೇಳಿದ್ದು, ಯಾರಿಲ್ಲ ಅಂತ ಹೇಳಿದ್ದು. ಕೂಡಲೇ ಕೈಕೇಯಿ ಹೇಳ್ತಾಳೆ, ಏನಿದೆ, ಯಾವ ರೀತಿ ನಾವಿವಾಗ ಭರತನಿಗೆ ಸಿಂಹಾಸನವನ್ನು ಕೊಡಬಹುದು, ರಾಮಚಂದ್ರ ಸಿಂಹಾಸನ ಏರದ ಹಾಗೆ ಹೇಗೆ ತಡಿಬಹುದು, ನನ್ನ ಹತ್ರ ಅದಕ್ಕೊಂದು ಉಪಾಯ ಇದೆ ಅಂತ ಹೇಳ್ತಾಳೆ ಮಂಥರೆ. ಇದಕ್ಕೋಸ್ಕರವೇ ಇವಳು ಅಯೋಧ್ಯೆಗೆ ಬಂದು ಕೂತದ್ದು. ಈ ಮುದುಕಿ ಕುಬ್ಜೆ ಇಲ್ಲಿಗೆ ಬಂದದ್ದು ಯಾಕಂತ ಹೇಳಿದ್ರೆ ಇದೇ ಒಂದು ಕೆಲಸಕ್ಕೆ. ಇವಳು ಅಂತಿಂತವಳು ಬರೀ ಮುದುಕಿ ಅಂತ ತಿಳ್ಕೊಳ್ಬೇಡಿ, ಇವಳು ಸಾಮಾನ್ಯ ಮುದುಕಿ ಇಲ್ಲ, ಅವಳು ಪ್ರಚಂಡ ಮುದುಕಿ. ಇವಳು ಪ್ರಚಂಡ ಅಂತ ಹೇಳಿದ್ರೆ ಅಂತಿಂತವಳಲ್ಲ, ಈ ಕಲಿ ಏರಿದ್ದಾಳೆ, ಕಲಿಯ ಪತ್ನಿ ಇವಳು, ಆ ಲಕ್ಷ್ಮಿ, ದರಿದ್ರ ಲಕ್ಷ್ಮಿ. ಇವಳು ಎಲ್ಲೆಲ್ಲಿ ಹೋಗ್ತಾಳೋ ಅಲ್ಲೆಲ್ಲ ದರಿದ್ರವೇ, ಎಲ್ಲ ಇವಳು ಸುಖ ಕೊಡ್ಲಿಕ್ಕೆ ಹೋಗೋದಲ್ಲ, ಎಲ್ಲ ಹೋದ್ರೂ ಕೂಡ ಅಲ್ಲಿ ಅಳಬೇಕು, ಹಸಿವು ಬಾಯಾರಿಕೆ ಒದ್ದಾಡಬೇಕು, ಆಗ ಇವಳಿಗೆ ಖುಷಿ, ಅದಕ್ಕೆ ಇವಳು ಬಂದು ಸೇರ್ಕೊಳ್ಳೋದು. ಈ ದರಿದ್ರ ಲಕ್ಷ್ಮಿ ಆದ್ರೆ ಇಲ್ಲಿಗೆ ಯಾಕಪ್ಪ ಬಂದು ಇವಳು ಅಲಕ್ಷ್ಮಿ ಅಂತ ಹೇಳಿದ್ರೆ ಅದು ಈ ಕೆಲಸದ ಮೇಲೆ ಬಂದದ್ದು. ನೋಡಿ, ಈ ಅಲಕ್ಷ್ಮಿ ಕಲಿ ಪತ್ನಿ ಹೇಗೋ ತಾನು ತಪಸ್ಸು ಮಾಡಿಬಿಟ್ಲಂತೆ. ತಪಸ್ಸು ಮಾಡಿ ಚತುರ್ಮುಖ ಬ್ರಹ್ಮನನ್ನು ಒಲಿಸ್ಕೊಂಡು ಅಪ್ಸರೆ ಆಗಿಬಿಟ್ಲಂತೆ ಹೋಗಿ. ಇಂಥವಳು ಹೋಗಿ ಅಪ್ಸರಾ ಸ್ತ್ರೀ ಆದ್ರೆ ಕಥೆ ಏನು? ದೇವಲೋಕ ಎಲ್ಲ ಹಾಳು ಮಾಡಿಬಿಡ್ತಾಳೆ. ನೋಡಿ, ಅಯೋಧ್ಯೆಯನ್ನೇ ಹಾಳು ಮಾಡಿಬಿಟ್ಲಿ ಇವಳು. ಇನ್ನು ದೇವಲೋಕಕ್ಕೆ ಇಂಥ ಒಬ್ಳು ಮುದುಕಿ ಹೋದರೆ ನೋಡಿ, ಅದಕ್ಕೆ ಹೇಳಿದ್ದು ಹುಳಿ ಒಂದು ತೊಡ್ಡು ಬಿದ್ರೆ ಸಾಕಲ್ವಾ. ಅದಕ್ಕೆ ಚತುರ್ಮುಖ ಬ್ರಹ್ಮದೇವರು ಹೇಳಿದ್ರು, ನೋಡಮ್ಮ, ನಿನಗೆ ಸದ್ಗತಿ ಆಗಬೇಕು ಅಂತ ಹೇಳಿದ್ರೆ ಒಂದು ಕೆಲಸ ಮಾಡು, ಏನಂದ್ರೆ ರಾಮನ ಪಟ್ಟಾಭಿಷೇಕ ಆಗದಾಗ ಮಾಡು ಅಂತ. ಅವಾಗ ನಿನಗೆ ಸದ್ಗತಿ ಆಗತ್ತೆ ಅಂತ. ಅಂದ್ರೆ ನಿನಗೆ ಬೇಕಾದ ಯೋಗ್ಯವಾದ ಗತಿಯಾಗತ್ತೆ ಅಂತ. ಸದ್ಗತಿ ಅಂದ್ರೆ ಹಾಗೆ, ನಿನಗೆ ಯಾವ್ದು ಯೋಗ್ಯವೋ ಆ ಗತಿಯಾಗತ್ತೆ ಅಂತ. ಇವಳು ಏನ್ ತಿಳ್ಕೊಂಡ್ಲು ಅಂದ್ರೆ ಯೋಗ್ಯವಾದ ಗತಿ ಅಂತ ಹೇಳಿದ್ರೆ ಮೋಕ್ಷ ಅಂತ ತಿಳ್ಕೊಂಡ್ಬಿಟ್ಲು. ಓ, ನನಗೆ ಬೇಗ ಮೋಕ್ಷ ಆಗಬೇಕು ಅಂದ್ರೆ ಬೇಗ ರಾಮನ ಪಟ್ಟಾಭಿಷೇಕ ತಡೆದು ಬಿಡಬೇಕು, ಅದಕ್ಕಾಗಿ ತಾನಿಲ್ಲಿ ಬಂದು ಕೂತವಳು. ಅದಕ್ಕೆ ಇವಾಗ ಇಷ್ಟು ಉಪಾಯ ಮಾಡ್ತಾ ಇದ್ದಾಳೆ, ಯಾಗೂ ರಾಮನ ಪಟ್ಟಾಭಿಷೇಕ ಆಗಬಾರ್ದು, ಅದಕ್ಕೋಸ್ಕರ. ಅದಕ್ಕೆ ತಾನು ಹೇಳ್ತಾಳೆ ಕೈಕೇಯಿಗೆ, ನೋಡು, ನಿನಗೆ ಮಾತ್ರ ಒಂದು ಅವಕಾಶ ಇದೆ ರಾಮನ ಪಟ್ಟಾಭಿಷೇಕ ತಡಲಿಕ್ಕೆ, ಭರತನಿಗೆ ಸಿಂಹಾಸನ ಏರ್ಲಿಕ್ಕೆ. ಏನು ಅಂದ್ರೆ ಒಂದು ಕಥೆಯನ್ನು ನೆನಪು ಮಾಡಿಕೊಡ್ತಾಳೆ. ಹಿಂದೆ ದೇವತೆಗಳಿಗೂ ದೈತ್ಯರಿಗೂ ಯುದ್ಧ ಆಗಿತ್ತು. ಆ ಯುದ್ಧದಲ್ಲಿ ದೇವತೆಗಳಿಗೆ ಸಹಾಯ ಮಾಡಲಿಕ್ಕೆ ದಶರಥ ಹೋಗಿದ್ದ. ದಶರಥ ಆ ಯುದ್ಧದಲ್ಲಿ ಸಹಾಯವನ್ನು ಮಾಡಿ ದೇವತೆಗಳು ಗೆದ್ದರು.
ಆದರೆ ಆ ಸಂದರ್ಭದಲ್ಲಿ ದೈತ್ಯರಿಂದ ದಶರಥ ಪೆಟ್ಟು ತಿಂದಂತೆ, ಮೂರ್ಛೆ ತಪ್ಪಿ ಬಿದ್ದಂತೆ. ಆಗ ಸಾರಥ್ಯವನ್ನು ಮಾಡ್ತಾ ಇದ್ದವಳು ಕೈಕೇಯಿ. ಕೈಕೇಯಿ ಮೂರ್ಛೆ ತಪ್ಪಿ ಬಿದ್ದ ದಶರಥನನ್ನು ನಾನು ಕರ್ಕೊಂಡು ಬಂದು ಅವನಿಗೆ ಶುಶ್ರೂಷೆಯನ್ನ ಮಾಡಿ ಮತ್ತೆ ಅವನಿಗೆ ಪ್ರಜ್ಞೆ ಬರುವ ಹಾಗೆ ಮಾಡಿದ್ಲು. ಇದರಿಂದ ದಶರಥನಿಗೆ ಬಹಳ ಸಂತೋಷ ಆಯ್ತಂತೆ. ಅವನು ಕೈಕೇಯಿ ಹತ್ರ ಕೇಳ್ತಾನೆ, ನಾನು ಬಹಳ ಸಂತುಷ್ಟನಾಗಿದ್ದೇನೆ. ಒಂದನೇದಾಗಿ ನೀನು ಸಾರಥ್ಯ ಮಾಡಿದ್ದು, ಪತ್ನಿಯಾಗಿ ನೀನು ಸಾರಥ್ಯ ಮಾಡಿದ್ಯಾ, ಕಾರ್ ಡ್ರೈವಿಂಗ್. ಎರಡನೇದಾಗಿ ನನ್ನನ್ನು ಪಾರು ಮಾಡಿದ್ಯಾ, ಅದಕ್ಕಾಗಿ ಎರಡು ವರ ಕೊಡ್ತೇನೆ, ಏನು ಬೇಕು ಕೇಳಿಕೊಡ್ತೇನೆ ಅಂತ. ಅದಕ್ಕೆ ಕೈಕೇಯಿ ಹೇಳಿದ್ಲಂತೆ, ಈಗೇನು ಬೇಡ, ನನಗೆ ಸಂದರ್ಭ ಬಂದಾಗ ಕೇಳ್ತೇನೆ ಅಂತ, ಬೇರೆ ಯಾವುದಾದ್ರೂ ಮುಂದೆ ಸಂದರ್ಭ ಬಂದಾಗ ಕೇಳ್ತೇನೆ ಅಂತ ಹೇಳಿದ್ಲು. ಈಗ ಹೇಳ್ತಾಳೆ, ಮಂಥರೆ ನೆನಪು ಮಾಡಿ ಕೊಡ್ತಾಳೆ, ನೋಡು ಈಗ ಸಂದರ್ಭ ಬಂದಿದೆ, ಆ ವರವನ್ನ ನೀನಿವಾಗ ದಶರಥನ ಹತ್ರ ಕೇಳು, ಕೇಳಿ ಅವತ್ತೇನು ವರ ಕೊಡ್ತೇನೆ ಅಂತ ಹೇಳಿದ್ದ ಅದನ್ನು ಇವತ್ತು ಬಳಸ್ಕೊ ಅಂತ ಹೇಳ್ತಾ ಇದ್ದಾಳೆ. ಏನು ಅಂತ ಹೇಳಿದ್ರೆ ಇಷ್ಟೇ. ಮೊದಲನೇದ್ದೇನು ಅಂತ ಹೇಳಿದ್ರೆ, ಚತುರ್ದಶ ವರ್ಷಾಣಿ ರಾಮೇ ಪ್ರವ್ರಜಿತೋ ವನಂ ಪ್ರಜಾಭಾವಗತ ಸ್ನೇಹ ಸ್ಥಿರ ಪುತ್ರ. ಮೊದಲನೇದೇನು ಅಂತ ಹೇಳಿದ್ರೆ, ರಾಮಚಂದ್ರ 14 ವರ್ಷಗಳ ಕಾಲ ಅಂದ್ರೆ ಏನು ಪಟ್ಟಾಭಿಷೇಕದ ತಯಾರಿ ಆಗಿದೆ, ಈ ಎಲ್ಲ ಪಟ್ಟಾಭಿಷೇಕದ ತಯಾರಿಯಿಂದ, ಇದೇ ತಯಾರಿಯಿಂದ ಭರತನಿಗೆ ಪಟ್ಟಾಭಿಷೇಕ ಆಗ್ಬೇಕು. ನೋಡಿ, ಇದು ಮೊದಲನೆಯದು ವರ. ಎರಡನೇದೇನಂತ ಹೇಳಿದ್ರೆ, ರಾಮಚಂದ್ರ ನಾರುಮಡಿಯನ್ನ ಉಟ್ಟು 14 ವರ್ಷಗಳ ಕಾಲ ದಂಡಕಾರಣ್ಯದಲ್ಲಿ ತಿರುಗಬೇಕು. ಅಂತಿಂತ ಕಾಡಲ್ಲ, ಅಯೋಧ್ಯೆ ಪಕ್ಕದಲ್ಲಿರುವ ಕಾಡಲ್ಲ, ಮತ್ತೆ ದಂಡಕಾರಣ್ಯದಲ್ಲಿ ತಿರುಗಬೇಕು. ಇದೆರಡು ವರ. ಎರಡು ವರ ಕೇಳುವಂತ ಕೈಕೇಯಿಗೆ ಅರ್ಥ ಆಗ್ಲಿಲ್ಲ. ಅಲ್ಲ, ನೀನೇನು ಸರಿ, ಆ ಭರತನಿಗೆ ಪಟ್ಟಾಭಿಷೇಕ ಆಗಲಿ ಅಂತ ಹೇಳೋದೇನೋ ಸರಿ, ಅಲ್ಲ ರಾಮಚಂದ್ರನಿಗೆ ಕಾಡಿಗೆ ಹೋಗ್ಬೇಕು, ಅದು ದಂಡಕಾರಣ್ಯಕ್ಕೆ ಹೋಗ್ಬೇಕು, ಅದು 14 ವರ್ಷ ಹೋಗ್ಬೇಕು, ಇದ್ಯಾಕೆ 14 ವರ್ಷ ಯಾಕೆ, ಈ ಅವಧಿ ಯಾಕೆ? ಒಂದು ಸಾಯುವ ತನಕ ಅಂತ ಹೇಳ್ಬಿಡೋಣ, ಅಥವಾ ಒಂದು ವರ್ಷ ಅಂತ ಹೇಳೋಣ. ಈ 14 ವರ್ಷ ಯಾಕಂದ್ರೆ ಅದಕ್ಕೆ ಹೇಳ್ತಾರೆ ಏನು ಅಂತ ಹೇಳಿದ್ರೆ, ಯಾವಾಗ ಭರತ ಸಿಂಹಾಸನದಲ್ಲಿ ಕೂರ್ತಾನೆ ಕೂಡಲೇ ಪ್ರಜೆಗಳು ದಂಗೆ ಹೇಳುವುದು ಸಹಜ. ಯಾಕಂದ್ರೆ ಇವತ್ತು ಇಡೀ ಅಯೋಧ್ಯ ಪ್ರಜೆಗಳು ರಾಮನ ಪರವಾಗಿದ್ದಾರೆ. ಅದರಿಂದ ರಾಮನ ವಿರುದ್ಧವಾಗಿ ಇವತ್ತು ನಡ್ಕೊಂಡ್ರೆ ಖಂಡಿತವಾಗಿ ಪ್ರಜೆಗಳು ನಮ್ಮ ವಿರುದ್ಧ ಎದ್ದು ನಿಲ್ತಾರೆ. ಅದಕ್ಕೆ ಮೊದಲು ಏನ್ ಮಾಡಬೇಕು ಅಂತ ಹೇಳಿದ್ರೆ ರಾಮನನ್ನು ಇಲ್ಲಿಂದ ಕಳಿಸ್ಬೇಕು. ಆಗಲೂ ಪ್ರಜೆಗಳಿಗೆ ಭರತ ಇಷ್ಟ ಆಗುವುದಿಲ್ಲ ಖಂಡಿತ. ಆದರೆ ರಾಮ ದೂರ ಹೋದ ಅಂದ್ರೆ, ಹತ್ತಿರದಲ್ಲೇ ಇದ್ರೆ ರಾಮನ ಹತ್ರ ಹೋಗ್ತಾ ಇರ್ತಾರೆ. ಅದಕ್ಕೆ ದಂಡಕಾರಣ್ಯ ಅಂತ ಹೇಳಿದ್ದು. ದಂಡಕಾರಣ್ಯ ಅಂದ್ರೆ ವಿಂಧ್ಯ ಪರ್ವತವನ್ನು ದಾಟಿ ಈ ಕಡೆ ಬರಬೇಕು. ಅಷ್ಟು ದೂರ ಯಾವ ಪ್ರಜೆಗಳು ಹೋಗೋಲ್ಲ. ಅದು 14 ವರ್ಷ ಯಾಕೆ ಹೇಳಿದ್ದು ಅಂತ ಹೇಳಿದ್ರೆ, ಅಷ್ಟು ವರ್ಷಗಳಾಗಬೇಕಾದ್ರೆ ಸಹಜವಾಗಿ ಪ್ರಜೆಗಳು ಮರೆತು ಬಿಡ್ತಾರೆ ರಾಮಚಂದ್ರನನ್ನ. ಯಾವತ್ತೂ ಹಾಗೆ ನಮಗೆ ಏನಾದರೂ ಒಂದು ಸಂಬಂಧ ಇದ್ರೆ ಬರ್ತಾ ಇರುವುದು, ಹೋಗ್ತಾ ಇರುವುದು, ಮಾತುಕತೆ ಮಾಡ್ತಾ ಇದ್ರೆ ಏನೋ ಒಂದು ನೆನಪು ಸಂಬಂಧ ಎಲ್ಲ ಉಳಿದಿರ್ತದಷ್ಟೇ. ಇಲ್ಲ ಅಂತ ಹೇಳಿದ್ರೆ ಏನು ಸಂಬಂಧ ಇರೋಲ್ಲ. ಅದಕ್ಕಾಗಿ ಒಂದೊಮ್ಮೆ ರಾಮಚಂದ್ರ ಇಲ್ಲಿಂದ ದಂಡಕಾರಣ್ಯಕ್ಕೆ ಹೋಗಿ 14 ವರ್ಷ ಇದ್ದ ಅಂದ್ರೆ ಭರತ ಇಲ್ಲಿ ಗಟ್ಟಿಯಾಗ್ಬೋದು.
ಮತ್ತೇನಂದ್ರೆ ಸಹಜವಾಗಿ ಪ್ರಜೆಗಳೆಲ್ಲ ಭರತನನ್ನು ಪ್ರೀತಿಸ್ಲಿಕ್ಕೆ ಶುರು ಮಾಡ್ತಾರೆ. ಆಮೇಲೆ ಒಂದೊಮ್ಮೆ ರಾಮಚಂದ್ರ ಬಂದರೂ ಕೂಡ ಅಷ್ಟೊತ್ತಿಗೆ ಭರತ ಎಲ್ಲಾ ಕಡೆ ಪ್ರಸಿದ್ಧನಾಗಿಬಿಟ್ಟಿದ್ದ ಅಂತ ಹೇಳಿದ್ರೆ ಪ್ರಜೆಗಳು ರಾಮಚಂದ್ರನನ್ನು ಮೂಸುವುದೇ ಇಲ್ಲ. 14 ವರ್ಷ ಆದ್ಮೇಲೆ ಬಂದರೂ ಕೂಡ ಪ್ರಯೋಜನ ಇಲ್ಲ. ಇದಕ್ಕೋಸ್ಕರ ನಾನು ಹೇಳಿದ್ದು 14 ವರ್ಷ ರಾಮಚಂದ್ರ ಕಾಡಿಗೆ ಹೊರಟು ಹೋಗಲಿ ಅಂತ ಹೇಳ್ತಾಳೆ. ಏನ ಕಾಲೇನ ರಾಮಶ್ಚ ವನಾತ್ ಪ್ರತ್ಯಾಮಗಮಿಷ್ಯತಿ ಅಂತರ್ಬಹಿಶ್ಚ ಪುತ್ರಸ್ಥೇ ಕೃತಮೂಲೋ ಭವಿಷ್ಯತಿ. ಈ ಮಾತನ್ನ ಕೇಳಿ ಕೈಕೇಯಿಗೆ ಬಹಳ ಖುಷಿಯಾಗೋಯ್ತಂತೆ ಇವಾಗ. ಅಂದ್ರೆ ಇವಾಗ ಅವಳು ಬುದ್ಧಿ ಸಂಪೂರ್ಣ ಬದಲಾಗ್ಬಿಟ್ಟಿದೆ. ಈಗ ಮಂಥರೆಯೇ ಅವಳ ಆಪ್ತ ಇದು ಎಲ್ಲ ಸಲಹೆಗಳನ್ನು ಹೇಳುವವಳು. ಅದಕ್ಕೆ ಮಂಥರೆಯನ್ನು ಹೊಗಳ್ತಾಳೆ ಇವಾಗ. ಏನು ಹೊಗಳ್ತಾಳೆ ಅಂತ ಹೇಳಿದ್ರೆ, ಪ್ರಜ್ಞಾಂ ತೇ ನಾಭಿಜಾನಾಮಿ ಶ್ರೇಷ್ಠೇ ಶ್ರೇಷ್ಠಾಭಿದಾಯಿನಿ. ಆಗ್ಬೋದು, ಇಲ್ಲಿವರೆಗೆ ಹುಟ್ಟಿದಾಗಿನಿಂದ ನಾನು ಕಂಡುಬಿಟ್ಟಾಗಲಿಂದ ನಾನು ಒಟ್ಟಿಗಿದೆಯಾ, ನಿನಗೆ ಇಷ್ಟು ಬುದ್ಧಿ ಇದೆ ಅಂತ ನನಗೆ ಇವತ್ತೇ ಗೊತ್ತಾದದ್ದು. ಕೈಕೇಯಿ, ನಿನಗೂ ಇಷ್ಟು ಬುದ್ಧಿ ಉಂಟು ಅಂತ ನನಗೆ ಇಲ್ಲಿವರೆಗೂ ಗೊತ್ತಾಗಿರ್ಲಿಲ್ವಲ್ಲ, ಎಂಥ ಬುದ್ಧಿ ಇದೆ ನನಗೆ. ಖಂಡಿತವಾಗಿಯೂ ಕೂಡ ಪೃಥಿವ್ಯಾಮಸಿ ಕುಬ್ಜಾನಾಂ ಉತ್ತಮಾಂ ಬುದ್ಧಿ ನಿಶ್ಚಯೇ. ಈ ಜಗತ್ತಿನಲ್ಲಿ ಯಾರ್ಯಾರು ಮುದುಕಿಯರಿದ್ದಾರೆ ಎಲ್ಲ ಮುದುಕಿಯರಲ್ಲೂ ಶ್ರೇಷ್ಠಳು ನೀನೆ ಅಂತ. ನಿನ್ನಂತ ಶ್ರೇಷ್ಠ ಮುದುಕಿ ಇನ್ಯಾರೂ ಇಲ್ಲ. ಕೈಕೇಯಿ ಹೊಗಳ್ತಾಳೆ ಮಂಥರೆಯನ್ನ. ಅಲ್ಲ, ಇವಾಗ ರಾಜ ಬರ್ಬೇಕಲ್ವಾ, ಗೊತ್ತಾಗೋದಾದ್ರೆ ಹೇಗೆ? ಅದಕ್ಕೆ ಇನ್ನೇನಿಲ್ಲ, ಒಂದೇ ಉಪಾಯ, ಪ್ರತಿಭಟನೆ. ಮೊದಲನೇದಾಗೇನು ರಾಜ ನಿನ್ನ ಹತ್ರ ಬರಬೇಕು ಅಂದ್ರೆ ಪ್ರತಿಭಟನೆ ತೋರಿಸುವುದು. ಅದಕ್ಕೆ ನೀನು ಇಷ್ಟು ಕೆಲಸ ಮಾಡಿವಾಗ ನಿಂದು ಏನೇನೇನೇನು ಆಭರಣ ಇಲ್ಲ ಎಲ್ಲ ಕಿತ್ತೆಸಿ, ಎಲ್ಲವನ್ನ ಕಿತ್ತೆಸ್ತು ತಲೆಯನ್ನು ಬಿಚ್ಚಾಕಿಕೊಂಡು ವಸ್ತ್ರವನ್ನು, ಬಿಳಿ ವಸ್ತ್ರವನ್ನು ತೊಟ್ಟು ಹೋಗಿ ಕ್ರೋಧಾಗಾರದಲ್ಲಿ ಮಲ್ಕೋ. ಅಂದರೆ ಅಂತಃಪುರಗಳಲ್ಲಿ ಒಂದೊಂದು ಕೋಣೆ ಇರ್ತದೆ. ಖುಷಿ ಬಂದಾಗ ಒಂದು ಕೋಣೆ, ಕೋಪ ಬಂದಾಗ ಒಂದು ಕೋಣೆ. ಅಂದರೆ ಅದು ರಾಜನಿಗೆ ಸಂಕೇತ, ರಾಣಿಗೆ ಕೋಪ ಬಂದಿದೆ, ಅದಕ್ಕೆ ನೀನು ಕ್ರೋಧಾಗಾರದಲ್ಲಿ ಹೋಗಿ ಮಲ್ಕೋ, ರಾಜನಿಗೂ ವಿಷಯ ಹೋಗುತ್ತೆ, ಬರ್ತಾನೆ, ಬಂದಾಗ ನೀನೇನು ಮಾಡಬೇಕು ಮಾಡು. ಈ ರೀತಿ ಉಪಾಯ ಹೇಳ್ಕೊಟ್ಟವಳು ಇವಳೇ ಮಂಥರೆ. ಅಂದ್ರೆ ಎಂಥ ಪ್ರಚಂಡಳು ನೋಡಿ. ಒಂದು ಕೆಲವರಿಗೆ ಒಳ್ಳೆ ಬುದ್ಧಿ ಇರುವವರು ಇರ್ತಾರೆ, ಬಹಳ ಶಾರ್ಪ್ ಮೈಂಡ್ ಅಂತ ಹೇಳ್ತೀವಲ್ವ, ಆ ರೀತಿ. ಇಂಥ ಕೆಟ್ಟ ಬುದ್ಧಿ ಇರುವವರು ಇರ್ತಾರೆ, ಇವ್ರದ್ದು ಶಾರ್ಪ್ ಮೈಂಡ್. ಇದು ಸಾಮಾನ್ಯವಾದದ್ದು, ಅಂದ್ರೆ ಇದು ಇಡೀ ಭೂಮಿಯನ್ನು ನಾಶ ಮಾಡುವಂತಹ ಬುದ್ಧಿ ಇದು. ಅದೇ ರೀತಿ ಮಂಥರೆ ಮಾಡಿದ್ಲು. ಈ ಕಡೆ ದಶರಥನಿಗಾದರೂ ವಿಷಯ ಗೊತ್ತಾಯ್ತಾ ಏನೋ ಗೊತ್ತಿಲ್ಲ, ಅಂತೂ ಕೈಕೇಯಿಗೊಂದು ವಿಷಯ ತಿಳಿಸಿಬಿಡೋಣ ಅಂತ ಬಂದ. ಕೈಕೇಯಿಗೆ ವಿಷಯ ತಿಳಿಸ್ಲಿಲ್ಲ ಅಂತ ಆಗೋದು ಬೇಡ, ಅದಕ್ಕೋಸ್ಕರ ಒಂದು ವಿಷಯ ತಿಳಿಸೋಣ ಅಂತ ಬಂದ. ಬರ್ತಾ ಇದ್ದಾಗೇನೆ ಗೊತ್ತಾಯ್ತು ಕ್ರೋಧಾಗಾರದಲ್ಲಿದ್ದಾಳೆ ಅಂತ, ತುಂಬ ಸಿಟ್ಟು ಬಂದಿದೆ ಅಂತ ಗೊತ್ತಾಯ್ತು.
ಅದಕ್ಕೆ ತಾನು ಹೋಗಿ ಅವಳಿಗೆ ಸಮಾಧಾನಪಡಿಸಿದ. ಸಮಾಧಾನಪಡಿಸಿ ತಾನು ಹೇಳ್ತಾನೆ, ಅದ್ಯ ರಾಮಾಭಿಷೇಕೋ ವೈ ಪ್ರಸಿದ್ಧಯಿತ ಜಜ್ಞಿವಾನ್ ಪ್ರಿಯಾರ್ಹಾಂ ಪ್ರಿಯಮಾಖ್ಯಾತುಂ ವಿವೇಶಾಂತ ಪುರಂ ವಶಿ ಸಕೈಕೇಯ ಗೃಹಂ ಶ್ರೇಷ್ಠಂ ಪ್ರವಿವೇಶ ಮಹಾಯಶಾಹ. ತಾನು ಒಳಗೋಗಿ ಹೇಳ್ತಾನೆ, ನೋಡು, ನಾನೊಂದು ಒಳ್ಳೆ ವಿಷಯವನ್ನು ನಿನಗೆ ತಿಳಿಸ್ಲಿಕ್ಕೆ ಬಂದದ್ದು. ರಾಮನಿಗೆ ಇವತ್ತು ಪಟ್ಟಾಭಿಷೇಕ, ಅದಕ್ಕಾಗಿ ನೀನು ತಯಾರಾಗು. ಇಂಥ ಒಂದು ಒಳ್ಳೆ ವಿಷಯವನ್ನು ಹೇಳಲಿಕ್ಕೆ ಬಂದಾಗ ಈ ಸಂದರ್ಭದಲ್ಲಿ ನೀನು ಕೋಪ ಮಾಡ್ಕೊಂಡು ಕೂತಿದ್ಯಲ್ವಾ, ಏನಾಗಿದೆ ನಿನ್ನ ಕೋಪಕ್ಕೆ? ಯಾಕಂದ್ರೆ ನನಗೆ ನಿನ್ನಷ್ಟು ಪ್ರಿಯಳಾದ ಇಲ್ವೇ ಇಲ್ಲ. ನನಗೆ ನೂರಾರು ಪತ್ನಿಯರಲ್ಲಿಯೂ ಕೂಡ ಅತ್ಯಂತ ಪ್ರಿಯಳಾದವಳು ಅಂದರೆ ನೀನು. ನಿನಗೋಸ್ಕರ ನಾನು ಏನು ಬೇಕಾದರೂ ಮಾಡ್ಲಿಕ್ಕೆ ಸಿದ್ಧ ಇದ್ದೇನೆ ಅಂತ ಹೇಳ್ತಾನೆ. ಕರಿಷ್ಯಾಮಿ ತವ ಪ್ರೀತಿಂ ಸುಕೃತೇನಾಪಿ ತೇ ಶಪೇನ್. ಪ್ರತಿಜ್ಞೆ ಮಾಡಿ ಹೇಳ್ತೇನೆ, ಆಣೆ ಮಾಡಿ ಹೇಳ್ತೇನೆ, ನಿನಗೆ ಯಾವುದು ಇಷ್ಟವೋ ಆ ಎಲ್ಲ ಮಾಡ್ಲಿಕ್ಕೆ ತಯಾರಿದ್ದೇನೆ ನಾನು. ಯಾಕೆ ಇನ್ನೂ ಸಿಟ್ಟು ಮಾಡ್ಕೊಳ್ತೀಯ, ಯಾಕಿಷ್ಟು ಇದು ಮಾಡ್ತಾ ಇದೀಯಾ ಅಂತ. ಇಷ್ಟು ಹೇಳಿದ ಕೂಡಲೇ ಸ್ವಲ್ಪ ಕೈಕೇಯಿ ಬಾಯಿ ಬಿಟ್ಲು. ಅಭಿಪ್ರಾಯಸ್ತು ಮೇ ಕಶ್ಚಿತ್ ತಮಿಚ್ಛಾಮಿ ತ್ವಯಾ ಕೃತಂ ಪ್ರತಿಜ್ಞಾಂ ಪ್ರತಿಜಾನೀಷ್ವ ಯದಿತ್ವಂ ಕರ್ತುಮಿಚ್ಛಸಿ. ಹೇಳ್ತಾಳೆ ಕೈಕೇಯಿ, ಒಂದು ಕೆಲವು ಮಾತುಗಳು ಹೇಳಲಿಕ್ಕಿದೆ, ಮನಸ್ಸಲ್ಲಿ ಕೆಲವು ಮಾತುಗಳಿದೆ, ಅದನ್ನು ಹೇಳಬೇಕು ಅಂತ ಇಚ್ಛೆ ಇದೆ. ಈಗೇನು ನನಗೆ ಮಾತು ಕೊಟ್ರಿ, ಏನಂದರೆ ನೀನು ಏನು ಹೇಳಿದರೂ ಮಾಡ್ತೇನೆ ಅಂತ. ಸ್ವಲ್ಪ ನೆನಪು ಮಾಡ್ಕೊಳ್ಳಿ ಅದನ್ನು. ಮತ್ತೆ ನಾನು ಹೇಳಿದ್ ನಡೆಸ್ಕೊಡ್ಬೇಕು ನೀವು, ನಾನು ಹೇಳಿದಾಗ ನಡ್ಕೊಳ್ಬೇಕು ಅಂತ ಮತ್ತೆ ಕೇಳ್ತಾಳೆ. ಅದಕ್ಕೆ ಅವಲಿಪ್ತೇನ ಜಾನಾಸಿ ತ್ವತ್ವ ಪ್ರಿಯತರೋ ಮಮ. ಅಯ್ಯೋ ಕೈಕೇಯಿ, ನಿನ್ನಷ್ಟು ಪ್ರೀತಿ ಪಾತ್ರಳಾದವಳು ಮತ್ತಾರೂ ಇಲ್ಲ ನನಗೆ. ನಿನಗೆಷ್ಟು ಸಲ ಇದನ್ನು ಹೇಳಿದ್ದೇನೆ, ಈಗ ಮತ್ತೆ ನಾನು ಹೇಳ್ತಾ ಇದ್ದೇನೆ ನೋಡು, ಖಂಡಿತವಾಗಿಯೂ ಕೂಡ ನೀನು ಏನು ಹೇಳ್ತೀಯ ಅದನ್ನು ನಾನು ನಡೆಸ್ಕೊಡ್ತೇನೆ. ತೇನ ಜಯ್ಯೇನ ಮುಖ್ಯೇನ ರಾಘವೇಣ ಮಹಾತ್ಮನ ಶಫೇ ತ್ವಂ ಜೀವನಾರ್ಹೇಣ ಬ್ರೂಹಿ ಯನ್ ಮನಸೇಪ್ಸಿತಂ ತೇನ ರಾಮೇಣ ಕೈಕೇಯಿ ಶಪೇತೆ ವಚನಕ್ರಿಯಾ. ನೋಡು, ನಾನು ನಿನಗೆ ಆಣೆ ಮಾಡಿ ಹೇಳ್ತೇನೆ, ನಮ್ಮ ರಾಮನ ಮೇಲೆ ಆಣೆ, ರಾಮಚಂದ್ರನ ಮೇಲೆ ಆಣೆ ಮಾಡಿ ಹೇಳ್ತೇನೆ, ನಿನ್ನ ಮಾತು ಏನು ಹೇಳ್ತೀಯೋ ಅದನ್ನು ನಾನು ಪೂರ್ಣೆ ಮಾಡ್ತೇನೆ. ರಾಮನ ಮೇಲೆ ಆಣೆ, ಯಾಕಂದ್ರೆ ರಾಮ ಅಂದರೆ ನನಗಷ್ಟು ಪ್ರೀತಿ, ಆ ರಾಮನ ಮೇಲೆ ಆಣೆ ಮಾಡಿ ಹೇಳ್ತೇನೆ, ನಿನಗೇನು ಮಾಡ್ಬೇಕು ಹೇಳು, ನಾನು ಮಾಡ್ಲಿಕ್ಕೆ ತಯಾರಿದ್ದೇನೆ, ಯಾವತ್ತೂ ತಯಾರಿದ್ದೇನೆ. ಈ ರೀತಿ ಹೇಳ್ದ. ಇದೇ ಬೇಕಾಗಿತ್ತು ಕೈಕೇಯಿಗೆ. ಕೈಕೇಯಿ ಹೇಳ್ತಾಳೆ, ತೇನ ವಾಕ್ಯೇನ ಸಂತುಷ್ಟ ತಮಭಿಪ್ರಾಯಮಾತ್ಮನಃ ವ್ಯಾಜಹಾರ ಮಹಾಘೋರಂ ಅಭ್ಯಾಗತಮಿವಾಂತಕಂ.
ಯಾವಾಗ ರಾಮನ ಮೇಲೆ ಆಣೆ ಹಾಕಿದ ದಶರಥ, ಕೂಡಲೇ ಕೈಕೇಯಿಗೆ ಬಹಳ ಖುಷಿಯಾಗ್ಬಿಡ್ತಂತೆ. ಯಾಕಂದ್ರೆ ಇನ್ನೂ ಬಿಡುವುದಿಲ್ಲ ಅಂತ, ಇನ್ನು ಇವನು ಯಾವತ್ತೂ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುದಿಲ್ಲ ಅಂತ. ಕೂಡಲೇ ಆನಂದದಿಂದ ಕೆಲವು ಮಾತುಗಳನ್ನು ಹೇಳಿದ್ದು. ಅದು ಹೇಗಿತ್ತು ಅಂತ ಹೇಳಿದ್ರೆ, ಯಮ ಬಂದು ಕುತ್ತಿಗೆಗೆ ಪಾಶ ಹಾಕಿ ಎಳೆಯುವಂತಿತ್ತು ಅಂತ ಹೇಳ್ತಾರೆ. ಗಟ್ಟಿಯಾಗಿ ಹೇಳಿದ್ದಂತೆ, ಯಥಾಕ್ರಮೇಣ ಶಪಸೆ ವರಂ ಮಮ ದದಾಸಿ ಚ ತಚ್ಛೃಣ್ವಂತು ತ್ರಯಸ್ತ್ರಿಂಶತ್ ದೇವ ಸೇಂದ್ರ ಪುರೋಗಮಾಹ. ಯಾವ ರೀತಿಯಿಂದ ದಶರಥ, ಹೇ ರಾಜನ್, ನೀನು ನನ್ನ ಮಾತನ್ನ ಪೂರಣೆ ಮಾಡ್ತೀನಿ ಅಂತ ಹೇಳಿದ್ಯಾ, ಈ ಮಾತನ್ನ ಎಲ್ಲ ದೇವತೆಗಳು ಕೂಡ ಕೇಳಿಸ್ಕೊಳ್ಳಿ. ಅವಳು ಹೇಳ್ತಾ ಇರುವುದು ಕೈಕೇಯಿ, ಯಾವ ಯಾವ ಕೋಟಿ ಕೋಟಿ ದೇವತೆಗಳಿದ್ದೀರಲ್ವಾ, ಎಲ್ಲ ದೇವತೆಗಳು ಕೇಳಿಸ್ಕೊಳ್ಳಿ. ದಶರಥ ಆಡಿದ ಮಾತನ್ನ, ನನ್ನ ಮಾತು ಏನಿದ್ರೂ ಪೂರ್ಣೆ ಮಾಡ್ತಾನಂತೆ ದಶರಥ ಅಂತ ಹೇಳ್ತಾ, ಚಂದ್ರ ಆದಿತ್ಯೋ ನಭಶ್ಚೈವ ಗ್ರಹೋ ರಾತ್ರಿ ಹನಿ ನಿಶಃ ಜಗಚ್ಚ ಪೃಥಿವೀ ಚೇಯಂ ಸಗಂಧರ್ವಾಹ ಸರಕ್ಷಸಾಹ. ದೇವತೆಗಳು, ಗಂಧರ್ವರು, ಯಕ್ಷರು, ಸಂಧ್ಯಾ ಕಾಲ, ಹಗಲು ರಾತ್ರಿ, ಎಲ್ಲ ದೇವತೆಗಳು, ನವಗ್ರಹರು ಎಲ್ಲರೂ ಕೇಳಿಸ್ಕೊಳ್ಳಿ. ರಾಜ ಮಾತು ಕೊಡ್ತೇನೆ ಅಂತ ಹೇಳಿದ್ದಾನೆ, ನಡೆಸ್ಕೊಡ್ತೇನೆ ಅಂತ ಹೇಳಿದ್ದಾನೆ. ಇಷ್ಟು ಹೇಳಿ ವರಂ ಮಮ ದದಾತ್ಯೇಷ ಸರ್ವಂ ಶೃಣ್ವಂತು ದೇವತಾ, ನನಗೆ ವರ ಕೊಡ್ತಾರಂತೆ ನಮ್ಮ ಯಜಮಾನರು, ಎಲ್ಲ ದೇವತೆಗಳು ಕೇಳ್ರಿ ಅಂತ ಹೇಳಿ, ತತ್ ಪ್ರತಿಶ್ರುತ್ಯ ಧರ್ಮೇಣ ನಚೇದ್ದಾಸ್ಯತಿ ಮೇವರಂ ಅದ್ಯೇವ ಹಿ ಪ್ರಹಾಸ್ಯಾಮಿ ಜೀವಿತಂ ತ್ವದ್ವಿಮಾನಿನ ವಾಂಗ್ಮಾತ್ರೇಣ ತದಾ ರಾಜ ಕೈಕೇಯ ಸ್ವವಶೇ ಕೃತಃ ಪ್ರಚಸ್ಕಂದ ವಿನಾಶಾಯ ಪಾಶಂ ಮೃಗ ಇವಾತ್ಮನಃ. ಎಷ್ಟು ಹೇಳಿದ್ಲು ಅಂದ್ರೆ, ಒಂದೊಮ್ಮೆ ನನಗೆ ಈಗ ಏನು ಮಾತು ಕೊಟ್ಟಿದೀಯಾ, ಈ ಮಾತನ್ನು ನೀನು ನಡೆಸಿಕೊಡ್ಲಿಲ್ಲ ಅಂತ ಹೇಳಿದರೆ ಈ ಕ್ಷಣದಲ್ಲಿ ನಾನು ಪ್ರಾಣ ಬಿಡ್ತೇನೆ ಅಂತ ಹೇಳಿದ್ಲು ಕೈಕೇಯಿ. ಇದನ್ನು ಕೇಳಿ ಏನೋ ಒಳಗಿನಿಂದ ದಶರಥ ಥರ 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 ನಡಗ್ಲಿಕ್ಕೆ ಶುರು ಮಾಡಿದ. ಏನು ಹೇಳ್ತಾ ಇದ್ದಾಳೆ, ಇನ್ನೊಂದು ಅರ್ಧ ಗಂಟೆಗೆ ರಾಮನ್ ಪಟ್ಟಾಭಿಷೇಕ, ಇವಳು ನೋಡಿದ್ರೆ ಏನೋ ಯದ್ವಾತದ್ವಾ ಮಾತಾಡ್ತಾ ಇದ್ದಾಳೆ, ಏನು ಏನು ಗೊತ್ತಾಗ್ತಾ ಇಲ್ಲ, ದೇವತೆಗಳೇ ಕೇಳ್ರಿ, ಅವ್ರು ಕೇಳ್ರಿ, ಇವ್ರು ಕೇಳ್ರಿ, ಏನು ಒಳ್ಳೆ ನಾಟಕದಲ್ಲಿ ಹೇಳಿದಾಗ ಹೇಳ್ತಾ ಇದ್ದಾಳಲ್ವ ಅಂತ ಹೇಳಿ ಎಲ್ಲರೂ ಕೂಡ ಆಶ್ಚರ್ಯ ಪಡ್ತಾ ಇದ್ದಾರೆ ದಶರಥ. ಆಗ ಹೇಳಿದ, ಅಭಿಷೇಕ ಸಮಾರಂಭೋ ರಾಘವಸ್ಯೋಪಲಕ್ಷಿತಃ ಅನೇನೇವಾಭಿಷೇಕೇಣ ಭರತೋ ಮೇಭಿಷಿಚ್ಯತಾಂ ಯೋ ದ್ವಿತೀಯೋ ವರೋ ದೇವ ದತ್ತಪ್ರೀತೇನ ಮೇ ತ್ವಯಾ ತದಾ ದೇವಾಸುರೇ ಯುದ್ಧೇ ತಸ್ಯ ಕಾಲೋಯಮಾಗತಃ ನವಪಂಚ ಚ ವರ್ಷಾಣಿ ದಂಡಕಾರಣ್ಯಮಾಶ್ರಿತಃ ಚೀರಾಜಿನಧರೋ ಧೀರಃ ರಾಮೋ ಭವತು ತಾಪಸಃ. ಹೇಳ್ತಾಳೆ, ಅವತ್ತು ದೇವಾಸುರ ಸಂಗ್ರಾಮದಲ್ಲಿ ನೀವು ನನಗೆ ವರ ಕೊಟ್ಟಿದ್ರಿ, ಎರಡು ವರ ಕೇಳು ನಾನು ಕೊಡ್ತೇನೆ ಅಂತ. ಸಂದರ್ಭ ಬಂದಾಗ ನಾನು ಕೇಳುತ್ತೇನೆ ಅಂತ ಹೇಳಿದ್ದೆ, ಈಗ ಸಂದರ್ಭ ಬಂದಿದೆ. ಅದರಿಂದ ಈಗ ನಾನು ಆ ಎರಡು ವರಗಳನ್ನು ಇಚ್ಛಿಸ್ತಾ ಇದ್ದೇನೆ. ಮೊದಲನೇ ವರ ಏನು ಅಂತ ಹೇಳಿದ್ರೆ, ಈಗ ಇನ್ನು ಅರ್ಧ ಗಂಟೆಯಲ್ಲಿ ರಾಮಚಂದ್ರನಿಗೆ ಪಟ್ಟಾಭಿಷೇಕ ಮಾಡಲಿಕ್ಕೆ ಏನೇನು ಏನೇನು ತಯಾರಿ ಆಗಿದೆಯೋ ಇದೇ ತಯಾರಿಯಿಂದ ಭರತನಿಗೆ ಪಟ್ಟಾಭಿಷೇಕ ಆಗಬೇಕು. ಒಮ್ಮೆ ಅರ್ಧ ಎದೆ ಹೊಡೆದಾಗಾಯ್ತು ದಶರಥನಿಗೆ, ಮೊದಲೇ ಮುದುಕ, ಒಮ್ಮೆ ಅವನಿಗೆ ಒಂದ್ಸಲ ಹಾರ್ಟ್ ಅಟ್ಯಾಕ್ ಆದಾಗಾಯ್ತು. ಇನ್ನು ಎರಡನೇ ವರ ನಂದೇನು ಅಂತ ಹೇಳಿದ್ರೆ, 14 ವರ್ಷಗಳ ಕಾಲ ರಾಮಚಂದ್ರ ನಾರುಮಡಿಯನ್ನ ತೊಟ್ಟು ತಾಪಸಿಯಾಗಿ ದಂಡಕಾರಣ್ಯದಲ್ಲಿ ತಿರುಗಬೇಕು. ಇದು ನನ್ನ ಎರಡನೇ ವರ. ಇನ್ನು ನೀನು ಹೇಳ್ಬೋದು, ಆಯ್ತು ರಾಮಚಂದ್ರ ಖಂಡಿತ ಹೋಗ್ತಾನೆ ಕಾಡಿಗೆ, ಈಗಲ್ಲ, ಮತ್ತೆ ಇನ್ನು 100 ವರ್ಷ ಬಿಟ್ಟು. ಇಲ್ಲ, ಹಾಗೆ ಹೇಳಲಿಕ್ಕಿಲ್ಲ. ಅದ್ಯಚೈವ ಹಿ ಪಶ್ಯೇಯಂ ಪ್ರಯಾಂತಂ ರಾಘವಂ ಮನೆ. ಎಂಥ ಕಟುವಾದ ಮಾತು ಕೈಕೈ ಹೇಳ್ತಾಳೆ ಅಂದ್ರೆ, ಪುರುಸೊತ್ತಿಲ್ಲ, ಈ ಕ್ಷಣದಲ್ಲಿ ಹೊರಡಬೇಕು ಅಂತ ಹೇಳ್ತಾಳೆ. ಈ ಕ್ಷಣದಲ್ಲಿ ರಾಮಚಂದ್ರ ಕಾಡಿಗೆ ಹೊರಡಬೇಕು, ಈಗಲೇ ಭರತನಿಗೆ ಪಟ್ಟಾಭಿಷೇಕ ಆಗಬೇಕು. ಇದು ನಾನು ಕೇಳ್ತಾ ಇರುವ ಎರಡು ವರ. ನಡೆಸ್ಕೊಡ್ತೀಯಾ, ಮಾತು ಕೊಡ್ತೀಯಾ? ನಡೆಸ್ಕೊಟ್ಟಿದ್ದೇನೆ, ನಡೆಸ್ಕೊಡ್ತೇನೆ ಅಂತ ಮಾತು ಕೊಟ್ಟಿದ್ಯಾ ಅಂತ ಹೇಳ್ತಾಳೆ. ದಶರಥ ನೋಡಿ, ಸೂರ್ಯೋದಯ ಆಗ್ತಾ ಇದೆ, ದಶರಥನಿಗೆ ತಲೆ ತಿರುಗುತ್ತಾ ಇದೆ. ತಲೆ ತಿರುಗಿ ಚರ್ರ ಮೂರ್ಛೆ ತಪ್ಪಿ.